ಮಂಡ್ಯದ ಮದ್ಯಪ್ರಿಯರಿಗೆ kamadenu ಶಾಕ್. ಅಬ್ಬಬ್ಬಾ! McDonald, Black and White, Teacher Scotch, Imperial Blue ಒಂದೆರಡಲ್ಲ, ಎಲ್ಲವೂ ಬ್ರಾಂಡೆಡ್. ಎಣ್ಣೆ ಪ್ರಿಯರಿಗೆ ಇವುಗಳ ಹೆಸರು ಕೇಳುತ್ತಿದ್ದರೆ ಕಿಕ್ಕು ಏರುತ್ತದೆ. ಆದರೆ ಅಸಲಿ ವಿಚಾರ ತಿಳಿದರೆ ಏರಿರುವ ಕಿಕ್ ಇಳಿಯುವುದು ಗ್ಯಾರಂಟಿ. ಮೇಲೆ ಬ್ರಾಂಡೆಡ್ ಸ್ಟಿಕ್ಕರ್ ಅಂಟಿಸಿ ಒಳಗೆ ನಕಲಿ ಮದ್ಯ ಮಾರಾಟ ಮಾಡುತ್ತಿರುವ ದಂಧೆ ಮಂಡ್ಯದಲ್ಲಿ ಬಯಲಾಗಿದೆ. ಈಗಂತೂ ಯಾವುದು ನಕಲಿ, ಯಾವುದು ಅಸಲಿ ಒಂದೂ ಗೊತ್ತಾಗುವುದಿಲ್ಲ. ಇನ್ಮುಂದೆ ಮದ್ಯಪ್ರಿಯರು ಬಾರ್ ಇಲ್ಲವೇ wine shop ಗಳಲ್ಲಿ ಮದ್ಯ ಖರೀದಿಸುವುದಕ್ಕೂ ಮುನ್ನ ಸ್ವಲ್ಪ ಯೋಚನೆ ಮಾಡುವುದು ಒಳ್ಳೆಯದು. ಯಾಕೆಂದರೆ ಅಲ್ಲಿ ಕೊಡುವ ಮದ್ಯ ಅಸಲಿಯೋ ನಕಲಿಯೋ ಎಂಬುದೇ ಅನುಮಾನವಾಗಿದೆ. ಭಾನುವಾರ ಅಬಕಾರಿ ಇಲಾಖೆ ನಡೆಸಿದ ರೇಡ್ನಲ್ಲಿ ಬೃಹತ್ ನಕಲಿ ಲಿಕ್ಕರ್ ದಂಧೆ ಬಯಲಾಗಿದೆ. ಸಾಲು ಸಾಲಾಗಿ ಜೋಡಿಸಿಟ್ಟಿರುವ ಸ್ಪಿರಿಟ್ ತುಂಬಿರುವ ಕ್ಯಾನ್ಗಳು, ಮತ್ತೊಂದೆಡೆ ದುಬಾರಿ ಮದ್ಯದ ಬಾಟಲ್ಗಳು ಪತ್ತೆಯಾಗಿವೆ. ಗ್ಯಾಂಗ್ವೊಂದು ಮನೆಯೊಂದನ್ನು ಬಾಡಿಗೆ ಪಡೆದು kamadenu ಕಂಫರ್ಟ್ಸ್ ಅನ್ನೋ ಹೆಸರಲ್ಲಿ ಪ್ರತಿಷ್ಠಿತ ಕಂಪನಿಗಳ ಹೆಸರಲ್ಲಿ ನಕಲಿ ಮದ್ಯ ತಯಾರಿಕೆ ದಂಧೆ ನಡೆಸುತ್ತಿತ್ತು. ಮನೆಯಲ್ಲೇ ಮದ್ಯದ ಸ್ಯಾಶೆಟ್, ಸ್ಟಿಕ್ಕರ್ ತಯಾರಿಸುವ ಯಂತ್ರ ಇಟ್ಟುಕೊಂಡಿದ್ದರು. ಕರ್ನಾಟಕ ಸರ್ಕಾರದ ಲಾಂಛನ, ಅಬಕಾರಿ ಇಲಾಖೆ ಚಿಹ್ನೆಯನ್ನೂ ಬಳಕೆ ಮಾಡುತ್ತಿದ್ದರು ಎಂದು ಅಬಕಾರಿ DYSP somasekar ತಿಳಿಸಿದ್ದಾರೆ. ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ ಜಪ್ತಿ. ಪಕ್ಕಾ ಮಾಹಿತಿ ಮೇರೆಗೆ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದರು.
ಈಗ ಆ, ನಮ್ಮ ಆ, ಮಂಡ್ಯ ವಲಯ ನಿರೀಕ್ಷಕರಾದ ಶ್ರೀಮತಿ ವನಿತಾರವರು ಆ, ಮತ್ತು ಅವರ ತಂಡ ಬಾತ್ಮಿ ಮಾಹಿತಿಯನ್ನು ಆಧರಿಸಿ ಬೆಳಗ್ಗೆ ಆ, kamadenu ಕಂಫರ್ಟ್ಸ್ ಅಂತಕ್ಕಂಥ ಒಂದು ಸಿ ಎಲ್ ಸೆವೆನ್ ಸನ್ನತಿಗೆ ದಾಳಿ ನಡೆಸ್ತಾರೆ ಅಂತ. ಆ ಸಂದರ್ಭದಲ್ಲಿ ದಾಳಿ ನಡೆಸಿದ ಸಂದರ್ಭದಲ್ಲಿ ನಮಗೆ ಅಲ್ಲಿ silver cup ಎಂಬ ಬ್ರ್ಯಾಂಡ್ನ ಮೂವತ್ತೈದು ಲೀಟರ್ ಮೂವತ್ತೈದು ಪಾಯಿಂಟ್ ಒಂದು ಸೊನ್ನೆ ಸೊನ್ನೆ ಲೀಟರ್ ಡೂಪ್ಲಿಕೇಟ್ ಮದ್ಯ ದೊರೀತದೆ. ದೊರೆದಾಗ ಅದನ್ನು ನಿಯಮಾನುಸಾರ ಅಲ್ಲಿ ಏನು ಕ್ರಮ ಜರುಗಿಸ್ಬೇಕು ಜರುಗಿಸಿ ಆದ ನಂತರದಲ್ಲಿ ಅಲ್ಲಿ ಅವರು ನಮ್ಮ ಆ, ಸನ್ನತಿಗೆ ಸಂಬಂಧಪಟ್ಟಂಥ ಆರೋಪಿ ನಾಗೇಶ್ ಅಂತ, ನಾಗರಾಜ್ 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 ಅಂತ ಅವ್ರನ್ನ ಹೆಚ್ಚಿನ ಆ, ಇದನ್ನ ಮಾಡಿದಾಗ, ಪ್ರಶ್ನೆ ಮಾಡಿದಾಗ ನಮಗೆ ಅವರು ಸಪ್ಲೈ ಯಾರಿಂದ ಯಾರಿಂದ ಅದು ಸರಬರಾಜಾಗಿದೆ ಅವರಿಗೆ ಅನ್ನತಕ್ಕಂಥ ಇದನ್ನ ಕಾರ್ಯಾಚರಣೆನ ನಡೆಸಿದ್ವಿ.
ನಾಗರಾಜ್.
ಅವರ ಮಾಹಿತಿ ಮೇರೆಗೆ ಸುಮಾರು ಕಡೆ ನಾವು ಎಲ್ಲ ಕಡೆ ಅವರನ್ನ ಹುಡುಕಾಡಿದ್ವಿ, ಶೋಧನೆ ಮಾಡಿದ್ವಿ. ಅಲ್ಲೆಲ್ಲೂ ಸಿಕ್ಕದೇ ಇದ್ದಾಗ ಮತ್ತೆ ಕಿ- ಇನ್ನೂ ಒಂದಷ್ಟು ಇನ್ಫಾರ್ಮೇಟರ್ಸ್ ಇಂದ ನಮಗೆ ಈ ಲೊಕೇಶನ್ ಅಲ್ಲಿ ಉತ್ಪಾದನೆ ಆಗ್ತಾ ಇರತಕ್ಕಂಥ ಮಾಹಿತಿ ದೊರೀತು. ಅದನ್ನು ಆಧರಿಸಿ ನಾವು ಇಲ್ಲಿ ಬಂದು ಮನೆಯನ್ನು ಶೋಧನೆ ಮಾಡಿದಾಗ ನಮಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಈ ಸಾಮಗ್ರಿಗಳು ಡೂಪ್ಲಿಕೇಟ್ ಮಾಡೋಕ್ಕೆ ಬಳಸ್ತಕ್ಕಂಥ ಎಲ್ಲ ಕಾರ್ಯಸಾಧನಗಳು ಸಿಕ್ಕಿದೆ. ಅದರಲ್ಲಿ ಪ್ರಮುಖವಾಗಿ ಇದು ಸ್ಯಾಚೆಟ್ ಮೆಷಿನ್, ಇದು ಸ್ಯಾಚೆಟ್ ಮೇಕಿಂಗ್ ಮೆಷಿನ್, ಡೂಪ್ಲಿಕೇಟ್ ಮದ್ಯ ತಯಾರು ಮಾಡ್ತಕ್ಕಂಥ ಪಾಲಿಪ್ಯಾಕ್ ಅಂತ ತಯಾರು ಮಾಡ್ಕೊಂಡು ಮೆಷಿನ್ ಇದು. ಇದು ಸರಿ ಸುಮಾರು ಒಂದು ಹತ್ತು ಲಕ್ಷ, ಹತ್ತರಿಂದ ಹದಿನೈದು ಲಕ್ಷ ಬಾಳ್ಬೋದು ಅಂತ ಅಂದಾಜಿಸಿದ್ದೀನಿ. ಇದು ಸಿಕ್ಕಿದೆ.
ಮತ್ತೆ ನಮಗೆ ಇಲ್ಲಿ ಸ್ಪಿರಿಟ್ ಟ್ಯಾಂಕ್ಗಳು, ಕ್ಯಾನ್ಗಳಿದೆ. ಈ ಸ್ಪಿರಿಟ್ ಕ್ಯಾನ್ಗಳು ಸರಿಸುಮಾರು ಒಂದು ನಲವತ್ತು ಸಾವಿರ ಮೌಲ್ಯದಷ್ಟು ಸ್ಪಿರಿಟನ್ನು ಇವ್ರು ಇಟ್ಟಿದ್ದಾರೆ. ಇದರಿಂದ ಮದ್ಯ ತಯಾರಿಸ್ಬೋದು ಜಾಸ್ತಿ, ಒಂದು I M L ತಯಾರಿಸ್ತಾರೆ. ಅದಕ್ಕೆ ಆ, ಸರಿಸುಮಾರು ಒಂದು ಹದಿನೈದು ಸಾವಿರ ಲೀಟರ್ ಅಷ್ಟು I M L ತಯಾರಿಸ್ತಾರೆ. ಎಕ್ಸ್ಟ್ರಾ ಪೌಚ್ಗೆ ಬಳಸ್ತಕ್ಕಂಥ ಅದು ಒಂದು ಪಾಲಿಪ್ಯಾಚ್ ಕವರ್ಸು, ಮತ್ತು ಆ ಕಾರ್ಕ್ ಮೆಷಿನ್ ಅಲ್ಲಿದೆಯಲ್ಲ, ಅದು ಕಾರ್ಕ್ ಮಾಡ್ತಕ್ಕಂಥ ಮೆಷಿನು, ಮತ್ತು ನಿಮಗೆ ಇಲ್ಲಿ ಎಲ್ಲ ಸಾಮಗ್ರಿಗಳು ಇಲ್ಲಿದೆ. ಒಟ್ಟಾರೆ ನಕಲಿ ಮದ್ಯ ತಯಾರಿಸ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಕೂಡ ನಮಗೆ ಈ ಮನೆಯಲ್ಲಿ ಶೋಧನಾ ಸಮಯದಲ್ಲಿ ಸಿಕ್ಕಿದೆ. ಅದನ್ನ ನಿಯಮಾನುಸಾರ ಈಗ ಮಹಜರ್ ಮಾಡಿದ್ದೀವಿ. ಇದನ್ನ ಇನ್ನೂ ಹೆಚ್ಚಿನ ತನಿಖೆ, ಎಲ್ಲಿ ಸರಬರಾಜಾಗಿದೆ, ಏನು ಈ ಈ ರಾ ಮೆಟೀರಿಯಲ್ಸ್ ಎಲ್ಲ ಎಲ್ಲಿದೆ ಅನ್ನತಕ್ಕಂಥದ್ದನ್ನ ಮುಂದುವರೆದ ತನಿಖೆಯಲ್ಲಿ ನಾವು ಮುಂದುವರ್ಸ್ಕೋತೀವಿ. ಈ ಸದ್ಯಕ್ಕೆ ನಮಗೆ ಒಬ್ಬರು ಆರೋಪಿ ಸಿಕ್ಕಿದ್ದಾರೆ. ನಾವು ಇದನ್ನ ಎಲ್ಲ ಸೀಸ್ ಮಾಡಿ ನಿಯಮಾನುಸಾರ ಕ್ರಮ ತಗೋತೀವಿ.
ಈಗ ಕಾಮಧೇನು ಕಂಫರ್ಟ್ಸ್ ಒಂದಕ್ಕೇನ ಇಲ್ಲ ಬೇರೆ ಕಡೆಗೆ ಸಪ್ಲೈ ಕೊಡ್ತಾ ಇದ್ದಾರೆ ಸರ್ ಇವರು?
ಇದು ನಮಗೆ ಸಿಗ್ತಕ್ಕಂಥ ಲೀಡ್ ಅಲ್ಲಿಂದ ಅಲ್ಲಿಂದ ನಾವು ಆ ಲೀಡ್ನ ಹಿಂಬಾಲಿಸ್ಕೊಂಡ್ ಬಂದಾಗ ನಾವು ಇಲ್ಲಿ ಬಂದು ನಿಂತಿದ್ದೀವಿ ಇವತ್ತು. ಎಲ್ಲೆಲ್ಲಿಗೆ ಆಗ್ತಾ ಇದೆ ಅಂತದ್ದು ಹೆಚ್ಚಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗ್ಬೇಕಾದಂಥದ್ದು.
ಈಗ ಈ ಬೇರೆ ಬಾರ್ಗಳನ್ನ ಎಂಕ್ವೈರಿ ಮಾಡಿದ್ದೀರಾ, ಇನ್ನೂ ಮಾಡಿಲ್ವಾ?
ಇವತ್ತೇ ಇವತ್ತು ನಾವು ಬೆಳಗ್ಗೆ ಅಲ್ಲಿ ಮಾಡಿದ ದಿನ, ಇವತ್ತು ಇಡೀ ದಿನ ಈ ಕಾರ್ಯಾಚರಣೆಯಲ್ಲಿ ತೊಡಗಿರೋದ್ರಿಂದ ನಂತರ ನಮ್ಗೆ ಸಿಗ್ತಕ್ಕಂಥ ಲೀಡ್ಗಳನ್ನು ಆಧರಿಸಿ ನಾವು ಬೇರೆ ಇನ್ನೆಲ್ಲೆಲ್ಲಿ ಇದು ಸರಬರಾಜು ಆಗಿದೆ ಅಂತಕ್ಕದ್ದನ್ನ ಮುಂದಿನ ತನಿಖೆಯಲ್ಲಿ ಕಂಡ್ಕೋತೀವಿ.
Hundred Pipers, M C whisky, black and white, Teacher Scotch, Imperial Blue, Hundred Pipers, M C whisky, silver cup sachet ಪತ್ತೆಯಾಗಿವೆ. ದಾಳಿ ವೇಳೆ ಮೂವತ್ತೈದು ಲೀಟರ್ ನಕಲಿ ಮದ್ಯದ ಸ್ಯಾಶೆಟ್ಗಳು ಸಿಕ್ಕಿವೆ. ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ, ಸ್ಟಿಕ್ಕರ್ ತಯಾರಿಸುವ ಯಂತ್ರ, ಕಚ್ಚಾ ಸಾಮಗ್ರಿಗಳನ್ನು ಸೀಜ್ ಮಾಡಲಾಗಿದೆ. ಒಬ್ಬ ಆರೋಪಿ ಸೆರೆಸಿಕ್ಕಿದ್ದು, ಉಳಿದವರು ಪರಾರಿಯಾಗಿದ್ದಾರೆ. ಮದ್ಯಪ್ರಿಯರ ಜೀವದ ಜತೆ ಚೆಲ್ಲಾಟ ಆಡುತ್ತಿರುವ ಈ ದಂಧೆ ಹಿಂದೆ ದೊಡ್ಡ ಜಾಲವೇ ಇದೆ. ಖದೀಮರ ಗ್ಯಾಂಗ್ ನಕಲಿ ಮದ್ಯವನ್ನು ಯಾವ್ಯಾವ bar and restaurants ಗಳಿಗೆ ಪೂರೈಕೆ ಮಾಡುತ್ತಿತ್ತು ಎಂಬುದು ತನಿಖೆಯಿಂದ ತಿಳಿಯಬೇಕಾಗಿದೆ.